ರೀತಿ ವುಡನ್ ಮಸಾಲಾ ಡಬ್ಬಿ ಯೂಸ್ ಮಾಡಕ್ಕಿದ್ದೇನೆ ಇವತ್ತಿಂದ. ಇವತ್ತು ಹೆಂಗ ಅನ್ಸತೈತ್ರಿ ಮಮ್ಮಿ ಈಗ? ಥಂಡಿ ಹಿಡಿಯತೈತಿಲ್ಲ? ಇದು ನೋಡ್ರಿ ನಮ್ಮವರು ಸಾನುಗತ್ಲೆ ಮಾಡಕತ್ರ ನೀವು ಸಾನು ಇಲ್ಲ. ನಾನು ಬ್ಯಾಂಗ್ಳೂರ್ಗೆ ಬಂದು ರೀಚ್ ಆಗಿವಿ, ಹೋಟೆಲ್ ಬಂದು ಫ್ರೆಶ್ ಆಗಿ ಮುಂದಿನ ನೋಡತ್ತ ನಾವು ಮುಂದಿನ ಬೋಗಿ ಕಾಣ್ತೈತ ಬಗ್ಗೆ. ಬಟ್ ಫಸ್ಟ್ ಟೈಮ್ ಇವತ್ತಿಷ್ಟು ಟಯರ್ಡ್ ಆಗಿತ್ತಲ್ಲ, ಬೇಡಪ್ಪ ಮಲ್ಕೊಂಡ್ಬಿಡೋಣ ಅಂತ ಹೇಳಿ ಎಲ್ಲರೂ ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ವಿ. ಸೊ ಫಸ್ಟ್ ಟೈಮ್ ನಾವು ಈ ರೀತಿ
ಚಿಕ್ಕ ಮತ್ ಮಕ್ಕೋದಿಲ್ಲೇ ನಿಂದು ಜಾಗ.
ಏನ್ ಮಾಡತ್ತಿ? ಆಡ್ಸಾತಿ ಅವಂಗ. ಅವ್ನ್ ಕಾಣ್ಬೇಕಲ್ಲ ಅಲ್ಲಿ, ನೀ ಅಲ್ಲಿ ಅಟ್ ಮ್ಯಾಲ ಇಟ್ರ.
ಅದೇ ನೋಡ್ತಿಲ್ಲ, ತಗೋತಾನೆ. ಮಮ್ಮಿ ನೋಡೀಗ.
ಚರ್ಲಿ ಅಲ್ಲಿ ನಡಿ, ಅಕ್ಕ ಅಲ್ಲಿ ಕರೆಯತ್ತಾಳು, ತಳಗ್ ನಡಿ. ಹಾ, ಕುಂದ್ರು ಕುಂದ್ರು ತಾಗ. Very good, hmm very good, very good.
Handshake.
ನೋಡಿ, ಸೆಕೆಂಡ್ ಬೇಡಿಲ್ಕರ ಸೆಕೆಂಡ್ ಕೊಡ್ತಾನ, ಟ್ರೀಟ್ ಬೇಕಣ. ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರಣ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋನು. ಸೊ ಆ್ಯಕ್ಚುಲಿ ನಂದು ಮಸಾಲ ಡಬ್ಬಿ ಏನೈತಲ್ಲ ಕಿಚನ್ಕ ಡೈಲಿ ಯೂಸ್ಕ ಅದು ಈ ರೀತಿ ಇತ್ತು. ಅಂದ್ರೆ ಇದು ಸ್ಟೇನ್ಲೆಸ್ ಸ್ಟೀಲ್ ಅದ. ಇದು ನಮ್ಮ ಮಮ್ಮಿ ನನ್ನ ಮದ್ವ್ಯಾಗ ಸುರ್ಗ್ಯಾಗ ಕೊಟ್ಟಿದ್ರು. ಸೊ ಅದನ್ನ ನಾನು ಇಷ್ಟು ದಿನ ಆಯ್ತು ಯೂಸ್ ಮಾಡ್ತಿದ್ನಿ. ಬಟ್ ಅದೇನಾಗೈತಿ, ಯೂಸ್ ಮಾಡಿ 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 ಸೈಡ್ಕ ಒಂದ್ ಸ್ವಲ್ಪ ಶೀಳೆ ಐತಿ ಅಂತ. ಶೀಳಿದ್ರಿಂದ ಏನಾಗೈತೆ ಅಂದ್ರೆ, ಈಗ ಪ್ರತಿ ಸಲ ನಾನೇನಿದು ಟೋಪಣ ಮುಚ್ತೀನಲ್ಲ, ಅವಾಗ ಪ್ರತಿ ಸಲ ಗುದ್ದಾಡ್ದಂಗ ಆಗ್ತೈತಿ. ಅಂದ್ರೆ ಅದು ಯಾವ್ದು ಶಿಳಿದ ಪಾರ್ಟ್ ಐತಲ್ಲ ಅದನ್ನ ಫಸ್ಟ್ ಹಿಂಗ್ ಹಿಡಿದ್ ಆಮೇಲೆ ಹಿಂಗ ಮಾಡ್ಕೋತ ಕುಂದ್ರಬೇಕಾಗ್ತೈತಿ. ಸೊ ಭಾಳ ಸಲ ಅದ್ರೊಳಗ ಟೈಮ್ ಪಾಸ್ ಆಗ್ತೈತಿ, ಗುದ್ದಾಡ್ದಂಗ ಆಗ್ತೈತಿ. ಸೊ ಹಿಂಗಾಗಿ ನಾನು ಒಂದು ನನ್ನ ಮಸಾಲ ಡಬ್ಬಿನ ಇವತ್ತು ಚೇಂಜ್ ಮಾಡಕತ್ತೀನಿ. ಸೊ ಇದು ಸ್ಟೀಲಿನ ಡಬ್ಬಿ ಚೇಂಜ್ ಮಾಡಿ ನಾನು ಈ ರೀತಿ ವುಡನ್ ಮಸಾಲಾ ಡಬ್ಬಿ ಯೂಸ್ ಮಾಡಕ್ಕಿದ್ದೇನೆ ಇವತ್ತಿಂದ. ಇವತ್ತನ ಓಪನಿಂಗ್ ಮಾಡಕತ್ತೀನಿ. ಸೊ ಇದನ್ನ ನಾನು ಅಮೆಝಾನ್ ಮೇಲಿಂದ ತರಿಸಿದ್ದು, ಆನ್ಲೈನ್ ತರಿಸಿದ್ದು. ಇದು ಹೆಂಗೈತೆ ಅಂದ್ರೆ ಇಲ್ಲಿ ಈ ರೀತಿ ಲಾಕ್ ಐತಿ. ಸೊ ಇದನ್ನ ಸಿಂಪ್ಲಿ ಓಪನ್ ಮಾಡಿದ್ವಿ ಅಂದ್ರೆ ಇಲ್ಲಿ ಒಳಗೆ ಈ ರೀತಿ ಎಷ್ಟಂದ್ರ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಒಂಬತ್ತು ಖಾನೆ ಅದಾವು. ಮತ್ತೆ ಇದೊಂದೇ ಈ ರೀತಿ ಚಮಚೆನೂ ಕೊಟ್ಟಾರು. ಸೊ ಇನ್ನ ಎಲ್ಲ ನಾನು ಇದ್ರೊಳಗ ಅರ್ಶಿನ, ಆಮೇಲೆ ಜೀರಿಗೆ, ಸಾಸ್ಮಿ, ಕೆಂಪು ಖಾರ, ಮಸಾಲೆ ಖಾರನ ಏನೇನ ಈ ಡಬ್ಬಿ ಒಳಗೆ ಇಟ್ಕೋತಿದ್ನಲ್ಲ ಅದನ್ನೆಲ್ಲ ನಾನು ಈ ಕಡೆ ರಿಪ್ಲೇಸ್ ಮಾಡಕ್ಕಿದ್ದೇನೆ. ಸೊ ಸಿಂಪ್ಲಿ ನಾನು ಅಡ್ಗೆ ಮಾಡುವಾಗ ಮತ್ತೆ ನೀವು ಆಮೇಲೆ ಕೇಳ್ತಿರಲ್ಲ, ಸೊ ಹಿಂಗಾಗಿ ನಿಮಗೂ ಗೊತ್ತಿರಲಿ ಅಂತ ತೋರಿಸ್ನಿ. ಮ್ಯಾಲೆ ಕಾಚಿಂದ ಇದನ್ ಬರ್ತೈತಿ, ಕವರ್ ಬರ್ತೈತಿ. ಸೊ ಹಿಂಗಾಗಿ ಇಮಿಡಿಯೇಟ್ಲಿ ನಮಗೆ ಕಾಣಿಸುತ್ತೈತಿ. ಸೊ ಇದನ್ನ ಸ್ವಲ್ಪ ಡೆಲಿಕೇಟ್ಲಿನೂ ಯೂಸ್ ಮಾಡಬೇಕು. ನೋಡೋಣ ಇನ್ನ ಯೂಸ್ ಮಾಡಿದ್ಮೇಲೆ ಇದ್ರ ತಾಳ್ಕಿ ಬಾಳ್ಕಿ ಹೆಂಗ್ ಬರ್ತೈತಿ ನೋಡೋಣ.
ಸೊ ನೋಡ್ರಿ, ಈಗ ಡೈಲಿ ಯೂಸಕ್ಕೆ ನನಗೆ ಎಷ್ಟು ಹತ್ತವು ಅಷ್ಟು ನಾನು ಎಲ್ಲ ಸ್ಪೈಸಸನ್ನು ಇದ್ರೊಳಗೆ ಹಾಕ್ಕೊಂಡೀನಿ. ಸೊ ಚಂದ ಕಾಣಕತ್ತಲ್ಲ, ಕಾಣಕ್ಕೂ ಮಸ್ತ್ ಅನ್ಸತೈತಿ. ಸೊ ಇದ್ರ ಜೊತೆ ಇದೊಂದು ಚಮಚೆ ಕೊಟ್ಟಾರು. ಕ್ಲೋಸ್ ಮಾಡಿದ್ಮೇಲೆ ಇದು ಈ ರೀತಿ ಕಾಣಿಸ್ತೈತಿ. ಸಿಂಪ್ಲಿ ಈ ರೀತಿ ಲಾಕ್ ಮಾಡಿ ಇಡಬೇಕು. ಸೊ ನನ್ನ ಈ ಹೊಸ ಮಸಾಲೆ ಡಬ್ಬಿ ಹೆಂಗೈತಿ ಹೇಳ್ರಿ. ಸ್ವಲ್ಪ ಬ್ಯಾಗ್ ಪ್ಯಾಕಿಂಗ್ ಮಾಡಕತ್ತಿದ್ನಿ. So finally bag packing complete ಆಯಿತು. ಯಾಕಪ್ಪ ಬ್ಯಾಗ್ ಪ್ಯಾಕಿಂಗ್ ಅಂದರೆ ಇವತ್ತು ನಾನು, ವಿನಯರು ಮತ್ತು ಮಮ್ಮಿ, ಚಿಕ್ಕು ಎಲ್ಲರೂ ಬ್ಯಾಂಗ್ಳೂರ್ಗೆ ಹೊಂಟೀವಿ. ಸೊ ಬ್ಯಾಂಗ್ಳೂರ್ ಒಳಗೆ ಒಂದು ಶೂಟ್ ಐತಿ, ಹಿಂಗಾಗಿ ಹೊಂಟೀವಿ. ಸೊ ಸಂಜೆಗೆ ಐತಿ ಇನ್ನ ಟ್ರೈನ, ಹಿಂಗಾಗಿ ನಡು ಒಂದು ಸ್ವಲ್ಪ ಟೈಮ್ ಇತ್ತು ಅಂತ ಪಟ ಪಟ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡೀನಿ. ಒನ್ ಡೇ ಟ್ರಿಪ್ ಐತಿ, ಹಿಂಗಾಗಿ ಎಲ್ಲಾರ್ದು ಕೂಡಿ ಇಷ್ಟನೇ ಬ್ಯಾಗ್ ಆಗೈತಿ. ಸೊ ಚಿಕ್ಕುಂದ, ನಂದ, ವಿನರ್ದ ಎಲ್ಲ ಸಾಮಾನು ಇದ್ರೊಳಗೆ ಹಾಕ್ಬಿಟ್ಟೀನಿ. ಒಂದಿನದಾಗ ನಾವು ವಾಪಸ್ ಬರೋರ್ತೀವಿ. ಸೊ ಈಗ ನಾನು ಚಿಕ್ಕುಗ ಜಳಕ ಮಾಡಿಸ್ಬೇಕು. ಆ್ಯಕ್ಚುಲಿ ಏನಾಗ್ತೈತಿ ಅಂದ್ರೆ ನಾನು ಚಿಕ್ಕುಗೆ ಹಿಂಗೇನು ಫಿಕ್ಸ್ ಟೈಮಿಂಗ್ ಇಟ್ಟಿಲ್ಲ, ಮುಂಜಾನೆನ ಜಳಕ ಮಾಡಿಸೋದು, ಮಧ್ಯಾಹ್ನನ ಜಳಕ ಮಾಡಿಸೋದು ಅಂತ. ಡಿಪೆಂಡ್ಸ್ ಆನ್ ಆನ್ ಮೂಡ್, ರುಟೀನ. ಯಾಕಂದ್ರೆ ಒಮ್ಮೊಮ್ಮೆ ದಿನ ಮುಂಜಾನೆ ಭಾಳ ಜಲ್ದಿ ಮಕ್ಕೊಂಡ್ಬಿಡ್ತಾನು, ಒಮ್ಮೊಮ್ಮೆ ಮಧ್ಯಾಹ್ನ ಮಕ್ಕೋತಾನು. ಸೊ ಅವ್ನು ನಿದ್ದೆ ನೋಡ್ಕೊಂಡು ನಾನು ಮಾಡ್ತಿರ್ತೀನಿ. ಈಗಾಗಲೇ ಅವ್ನು ಮಲ್ಕೊಂಡಿದ್ದ. ಸೊ ಈಗ ಎದ್ದಾನು, ಒಂದು ಊಟ ಗಿಟನು ಎಲ್ಲ ಆಗೈತಿ, ಫ್ರೆಶ್ ಅದಾನು. ಸೊ ಹಿಂಗಾಗಿ ಈಗ ಅವನಿಗೆ ಜಳಕ ಮಾಡಿಸ್ಬೇಕು.
ಈಗ ನಾನು ಚಿಕ್ಕುಗ ಫ್ರೆಶ್ ಮಾಡಿಸ್ಬೇಕು. ಚಿಕ್ಕುಗ ನೀರ್ ಜೊತೆ ಆಟ ಆಡಕ್ ಭಾಳ ಸೇರ್ತೈತಿ. ಮತ್ತು ನಾನು ಚಿಕ್ಕುಗ್ ಜಳಕ ಮಾಡ್ಸಾಕ LuvLap moisturising baby soap use ಮಾಡ್ತೀನಿ. ಇದ್ರೊಳಗ ಆಲ್ಮಂಡ್ ಆಯಿಲ್, ಆಲಿವ್ ಆಯಿಲ್, ಅಲೋವೆರಾದು ನ್ಯಾಚುರಲ್ ಗುಡ್ನೆಸ್ ಐತಿ. ಅದರಿಂದ ಬೇಬಿ ಸೆನ್ಸಿಟಿವ್ ಸ್ಕಿನ್ ನರಿಶ್ ಮತ್ತು ಪ್ರೊಟೆಕ್ಟ್ ಆಗಿ ಬೆಟರ್ ಹೈಡ್ರೇಷನ್ ಅನ್ನ ಎನ್ಶೂರ್ ಮಾಡ್ತೈತಿ. ಅದರ ಜೊತೆನ ಸ್ಕಿನ್ ಅನ್ನ ಸೂದ್ ಮತ್ತು ಮಾಯಶ್ಚರೈಸ್ನು ಮಾಡ್ತೈತಿ. ಆಮೇಲೆ ಬೇಬಿ ಸ್ಕಿನ್ ಅದ ನ್ಯಾಚುರಲ್ ಬ್ಯಾಲೆನ್ಸ್ ಅನ್ನ ಇದು ಮೇಂಟೈನ್ ಮಾಡ್ತೈತಿ. Hundred percent paraben free, sulphate free ಮತ್ತು ಹಂಡ್ರೆಡ್ ಪರ್ಸೆಂಟ್ ಆಲ್ಕೋಹಾಲ್ ಫ್ರೀ ಐತಿ. ಯಾವುದು ಮಿನರಲ್ ಆಯಿಲ್ ಆಡೆಡ್ ಇಲ್ಲ, ಡರ್ಮಟಾಲಜಿಕಲಿ ಟೆಸ್ಟೆಡ್ ಐತಿ ಮತ್ತು I F R S certified ಐತಿ. ಸೊ ಹಿಂಗಾಗಿ ನಾವು ಮದರ್ಸ್ ಇದನ್ನ ನಮ್ಮ ಮಕ್ಕಳಿಗೆ ವಿದೌಟ್ ಟೆನ್ಷನ್ ಯೂಸ್ ಮಾಡಬಹುದು. ಸೊ ನಿಮ್ಗೂ ಏನಾದ್ರೂ ಈ ಪ್ರಾಡಕ್ಟ್ ಚೆಕ್ ಮಾಡೋದಿತ್ತಂದ್ರ ನಾನು ಕೆಳಗ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ರಿ.
ಅಲ್ಲಿ ಹೊಂಟಿವಿ ಚಿಕ್ಕು. ಟ್ರೈನ್ ಬಿಡ್ತು.
ಹಂಗೇನ್ ಗೊತ್ತಾಗವಲ್ತ.
ಥರ್ಡ್ ಎ ಸಿ ಬುಕ್ ಮಾಡೀವಿ. ಸೊ ಮೂರು ಅದಾವ ನಮ್ಮ, ಒಂದ ಲೈನಕ್ಕೆ ಬಂದಾವು, ನಂದ, ಮಮ್ಮಿದ, ಇವ್ರದ. ಹೆಂಗ ಅನ್ಸತೈತ್ರಿ ಮಮ್ಮಿ ಈಗ? ಥಂಡಿ ಹಿಡತೈತಿಲ್ಲ?
ಬ್ಲಾಂಕೆಟ್ ಅದಾವಳ.
ಇದ ಫಸ್ಟ್
ಮಮ್ಮಿಗೆ ಥಂಡಿ ಸಹನ ಆಗಂಗಿಲ್ಲ ಗೊತ್ತಿಲ್ಲ.
ಆದ್ರೂ ಕರೆ ಒಟ್ಟು ಟ್ರೈ ಮಾಡ್ತಾವ. ಎಲ್ಲ ಅನುಭವ ತಗೋಬೇಕ.
ತಂಡಿ ಬಿಡಾತ ಬಿಟ್ಟು ಹೋಗ್ತೀರಿ ಆಮೇಲೆ.
ಹಂಗಂದ್ರಂದ್ರ ಹ್ಞೂ ಏನ ಹ್ಞೂ ಏನ ಹೊರಗೆ ಎಷ್ಟ್ ಚಂದ ಕಾಣತೈತ್ ನೋಡು, ಹೊರಗೆ ಎಷ್ಟ್ ಚಂದ ಕಾಣತೈತ್ ನೋಡು.
ನೋಡಲಿ ನೋಡಲಿ, ಎದ್ದು ಕೂತ್ ನೋಡಲಿ, ನೋಡಿ ಮಿಲ್ಟ್ರಿ ಮಾದೇವ್
ಈ ಕಡೆ ಐತೇನು ಮಿಲ್ಟ್ರಿ ಮದೇವ್?
ಹಾ
ಕುಂದ.
ಏನ್ ಕಾಣತೈತಿ? ಇದಕ್ಕೆ ಕರ್ಕೊರ ನೋಡೋದೈತ್ ಹೊರಗ್. ಆ ನೋಡ, ಓನ್ ಕಾಣತೈತಿ, ಮಸ್ತ್ ಕಾಣತೈತಿಲ್ಲ.
ಮಸ್ತ್
ಹ್ಮ್ ಮತ್ತೆ
ಮಿಲ್ಟ್ರಿ ಮಂದಿ ಈ ಕಡೆ ಎಷ್ಟು ಇಷ್ಟು ದೂರ ಐತಿ,
ಹಾ ಯಾರದಾರು?
ಹ್ಮ್
ಹ್ಞೂ ದೂರ ಆಗ್ತೈತ್ರಿ.
ಇಷ್ಟು ದೂರ ಐತದ.
ಹೌದು.
ಹೌದ್ ಮತ್ತೆ.
ಈಗ ನಮ್ಮ ಮಿಲ್ಟ್ರಿ ಇನ್ನ ತಿಳಕ್ವಾಡಿ ಬರ್ಬೇಕು, ಇನ್ನ ಫಸ್ಟ್ ಗೇಟ್ ಸೆಕೆಂಡ್ ಗೇಟ್ ಅದ.
ಹಾ, ಅಂದ್ರೆ ನಿಮ್ ಇವ್ರ ದೊಡ್ಡವನ್ ಮನಿ ಕಡೆನ ಬತ್ಲಾ ಇದೆ.
ಆಯ್ತು, ಬೆಳಗಾವ್ ಮುಗಿದ. ಹಾ, ಅಂದಾರ ದೊಡ್ಡವನ್ ಮನೆ ಕಡೆನ,
ಇನ್ನ ಅವ್ರ ದೊಡ್ಡ ಮನಿ ಇನ್ನ ಮುಂದೈತಿ.
ದೊಡ್ಡವನ್ ಮನೆ ಕಡೆನ.
ದೊಡ್ಡ ಮನಿ ಇನ್ನ ತಮಗೆ ಎರಡನೇ ಗೇಟ್ ಬರೋಣ ಬರ್ತದ.
ಹ್ಮ್
ಎಷ್ಟ್ ಕೊತ್ಲ ಅನ್ಸತೈತ್ಲ ಇನ್ನ ಈಗ.
ಹಾ, ಇವತ್ ಮಾಡು ಐತ್ಲಾ.
ಅದೆಲ್ಲ
ಚಿಕ್ಕು ಹೆಂಗ್ ನೋಡತ್ತಾನ?
ಅದೆಲ್ಲ ಮಸ್ತ್ ನೋಡ್ಕೋತ ಕುಂಡಿರ್ತಾನೆ. ನಾವು ಮುಂದಿನ ನೋಡತ್ತ, ನಾವು ಮುಂದಿನ ಬೋಗಿ ಕಾಣ್ತೈತ ಬಗ್ಗಿ.
ಹಾ,
ಟಾಟಾ
ಟಿಕೆಟ್
ಟಾಟಾ ರಿಯಾ
ಟಾಟಾ ಹಾಕೊಂಡ್ರ ಟಾಟಾ ಅಜ್ಜ
ಡಿನ್ನರ್.
ರಿಯಾ ಟ್ರೈನ್ ಜರ್ನಿ ಮಾಡಿ ಮಾಡಿ ಅವಂಗ ಹೆಂಗ್ ಗೊತ್ತಾಗೈತ್ ನೋಡ್ರಿ, ಮ್ಯಾಲ ಹೋಗ್ ಕುಂಡ್ರದಿರ್ತೈತ.
ಕಳ್ಸಂಗ. ಹ್ಞೂ ನೋಡ, ಹಿಂದ ಹೋದ
ಹಾ,
ಅಪ್ಪಿ ಮತ್ತ ಅದ ಹೇಳ್ತಿಲ್ಲ ನಿಂಗ.
ಮ್ಯಾಲ ಹೋಗ್ ಕುಂಡ್ರದಿರ್ತೈತ ಅನ್ನೋದ್ ಹೆಂಗ್ ನೋಡ್ರಿ, ತಾನ ಕೈ ಮಾಡಿ ಮ್ಯಾಲ ಹೋಗ್ ಕೂತಾನ.
ಅಲ್ಲೆಲ್ಲ ನೋಡತ್ತಾನಿಗ ಮೇಲೆ.
ನೋಡಲೆ ಚಿಕ್ಕು, ಟಾಟಾ ಟಾಟಾ ಬಾಯ್ ಬಾಯ್.
ಟಾಟಾ ಟಾಟಾ ಮಾಡು. ಅಲ್ಲೇ ಮಕ್ಕೋತಿ, ಮಕ್ಕೋ ಒಬ್ಬ
ಅಲ್ಲೇ ಮಕ್ಕೋತಿ, ಅಲ್ಲೇ ಮಕ್ಕೋರ.
ಜೊಜ್ಜ ಮಾಡಲ್ಲ, ಅಲ್ಲೇ ಜೊಜ್ಜ ಮಾಡು,
ಮಕ್ಕೋ ಅಲ್ಲೇ.
ಒಂದ್ ಫೋಟೋ ತೆಗಿ, ಅಜ್ಜ ಕಳ್ಸು.
ಅಲ್ಲೇ ಜೊಜ್ಜ ಮಾಡು.
ಹ್ಮ್, ಮಕ್ಕೋ ಅಲ್ಲೇ, ಜೋಜೋ ಮಾಡು. ಹಾ, ಮಕ್ಕೋ ಮಕ್ಕೋ ಚಿಕ್ಕ ಚಿಕ್ಕ ಮಕ್ಕೋ ನೋಡೋಣ. ಎಲ್ಲ ಗೊತ್ತಾಗೈತ್ ನೋಡ್ರಿ ಟ್ರೈನ್ ಜರ್ನಿ ಮಾಡಿ ಮಾಡಿ.
ಚಂದ್ರ ನೋಡು,
ಹಾ,
ಅಡಿಗಾಡತ್ತ ಹೇಳ್ತಾನ.
ಕೊಂಡ್ರು ಕೊಂಡ್ರು ಚೆನ್ನಾಗಿ ಕೊಂಡ್ರು ಚೆನ್ನಾಗಿ ಕೊಂಡ್ರು ಚೆನ್ನಾಗಿ ಕೊಂಡ್ರು.
ತಕೊಂಡ್ರ
ಬ್ಯಾಂಗ್ಳೂರ್ಗೆ ಬಂದು ರೀಚ್ ಆಗಿವಿ. ಹೋಟೆಲ್ಗೆ ಬಂದು ಫ್ರೆಶ್ ಆಗಿ ಈಗ ಕೆಳಗೆ ಬ್ರೇಕ್ಫಾಸ್ಟ್ ಇರ್ತೈತಲ್ಲ, ಸೊ ಬ್ರೇಕ್ಫಾಸ್ಟ್ ಮಾಡಕ್ಕೆ ಹೊಂಟಿವಿ ಎಲ್ಲರೂ. ಮಮ್ಮಿಗ ಇವರೆಲ್ಲ ತೋರ್ಸಕತ್ತಾರ ಲಾಕಿಂಗ್ ಸಿಸ್ಟಮ್ ಹೆಂಗೆ ಹೆಂಗೆ ಇರ್ತೈತಿ ಅಂತ. ನಮ್ಮ ಚಿಕ್ಕು ನೋಡ್ರಿ, ಚಿಕ್ಕು ಹಾಯ್ ಮಾಡು, ಚಿಕ್ಕು ಹಾಯ್ ಮಾಡು. ಲಕ್ಷಿಲ್ಲ ಒಂದು ಟೈಲ್ಸ್ ನೋಡತ್ತ ನೋಡಿ, ಟೈಲ್ಸ್ ಡಿಸೈನ್. ಚಿಕ್ಕು ಹಾಯ್ ಮಾಡಪ್ಪ, ಚಿಕ್ಕು ಇಲ್ಲಿ ನೋಡಿಲ್ಲ, ಲಕ್ಷಿಲ್ಲ ಹಾಯ್ ಮಾಡು.
ನಡಿ.
ಲಿಫ್ಟ್ ಓಪನ್ ಆತು.
ನಡಿ ನಡಿ ಅನ್ಸ್ಬೇಡ.
ಸೊ ನಮ್ದು ಈಗ ಮುಂಜಾನೆನ ಶೂಟ್ ಐತಿ, ಹಿಂಗಾಗಿ ರೆಡಿ ಆಗಿನ ಬ್ರೇಕ್ಫಾಸ್ಟ್ ಮಾಡಕ್ ಹೊಂಟಿವಿ. ಅಂದ್ರೆ ಬ್ರೇಕ್ಫಾಸ್ಟ್ ಆದಾದ್ಕೂಳೆ ಶೂಟ್ ಎಲ್ಲೈತಿ ಆ ಪ್ಲೇಸಿಗೆ ಹೋಗ್ಬೇಕು. ಹೌದಿಲ್ ಚಿಕ್ಕು? ಅಲ್ಲಿ ಬಂದಿರ್ ನೀವು, ಮ್ಯಾಲ್ ನೋಡಿಲ್ ಮ್ಯಾಲ್ ಹಾಯ್ ಮಾಡು, ಹಾಯ್ ಹಾಯ್.
ಹಾಯ್ ಮಾಡಿ.
ಬೆಂಗ್ಳೂರಿಗೆ ಹಿಂಗ್ ಮೇಲೆ ಮೇಲೆ ಬರತ್ತೀವಲ್ಲ ರೀ.
ಹೌದು, ಬೆಂಗಳೂರು ಹುಬ್ಳಿ.
ಪೈಲ ಬರುವಾಗ ಎಷ್ಟು ಅಂಜಿಕೆ ಅನಸ್ತಿತ್ತು, ಈಗ ರೂಢಿ ಆದವ್ರಿಗೆಲ್ಲ ಅನ್ಸಾರತ್ತಲ್ಲ. ಆ ಮಾಡ ನಿಂಗೆ ಕೊಡ್ತೀನಿ ಮತ್ತೆ ಅಂತ ನಾವು.
ಏ ಅಪ್ಪ,
ತಗೋ ನೀನ್ ಇಟ್ಟಿ
ಅವ ಹಂಗಿಲ್ಲತ್ತ.
ಅವ್ನ ಪ್ಲೇಟ್ ಅವನಿಗೆ ಇಡೋದು. ಅಲ್ಲಿ ಒಂದು ಇಡ್ಲಿ ತಂದು ಅವ್ನ ಮುಂದೆ ಇಟ್ಟು ಬಿಡ್ಲೇನ
ಇಲ್ಲಿ ಖರೆ ರಮ್ರೇಡ್ ಇಡ್ಸಂಗಿಲ್ಲವ.
ಮತ್ತೆ ಈಗ ಏನು ಮಾಡೋಣ?
ಹಾ, ಕೊಡ್ತೀನಿ ತಮ್ಮ. ಹ್ಞೂ, ಕೊಡ್ತೀನಿ ತಮ್ಮ.
ಚಾಲು ಆತು ನಿಂದ ಆಟ ಆಡುದ? ಅವಂಗ ಫ್ರಿಜ್, ಲಾಕರ್, ಟೆಲಿಫೋನ್ ಇಂಥವು ಆಟವನು
ಇಲ್ಲ ಐತ್ ನೋಡಿ ಲಾಕರ್, ನಿನ್ ಫೇವ್ರೇಟ್ ಲಾಕರ್ ಐತ್ ಮೇಲೆ ನೋಡಿ.
ತೋರಿಸ್ಬೇಡ್ರಿ, ಅದಕ್ಕ ಬೆನ್ನತ್ತಾನೋ. ಆ ನೀವೆಲ್ಲ ತೋರಿಸ್ಕೊಡತ್ತೀರ ಅವಂಗ.
ಹಾ, ತೆಗಿ ತೆಗಿ, ಹಾ ತೆಗಿ ತೆಗಿ ತೆಗಿ.
ಹಾ, ಕೈ ಕೈ ಹಚ್ಚ ಹಚ್ಚ.
ಹಾ ಬರ್ತೈತದ. ಹಾ ಹಾ ಏನ್ ಇಡ್ತಿ ಅದ್ರೊಳಗ?
ಅವ್ವ.
ಜ್ಯೂಸ್ ಇಡ್ತೀಯನ?
ಹ್ಮ್.
ಹ್ಞೂ ಬಾಯ್ ಸಾಕ, ಮುಚ್ಚ ಮುಚ್ಚ ಚಿಕ್ಕು ಸಾಕ.
ಚಿಕ್ಕು ಮುಚ್ಚ
ಹ್ಞೂ ಮುಚ್ಚಪ್ಪ, ತೆಗಿಬಾರ್ದ, ಮುಚ್ಚಬೇಕಾ.
ಸಾವ್ಕಾಸ್ ಸಾವ್ಕಾಸ್, ಕೈ ತೆಗಿ. ಕೈ ಸಾವ್ಕಾಸ್, ಕಾಲ್ ಕಾಲ್.
ಉಯ್ತು ಟು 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 ಟು. ಏನಾಗಿಲ್ಲ ಏನಾಗಿಲ್ಲ ಹೇಳ, ಏನಾಗಿಲ್ಲ ಏನಾಗಿಲ್ಲ ಏನಾಗಿಲ್ಲ
ಮುಚ್ಚ. ಚಿಕ್ಕು ನೋಡ್ಬೇಕ,
ರೀ, ಬ್ಯಾಡ್ರಿ, ಅದಕ್ಕ ಬೆನ್ನತ್ತಾನು.
ಅವನ ಕೈ ಬರಂಗಿಲ್ಲ.
ಹ್ಮ್ ಹ್ಮ್.
ಅಜ್ಜಿಗ್ ತೋರ್ಸಲ್ಲ, ಅಜ್ಜಿಗ್ ತೋರ್ಸ.
ತೋರ್ಸಪ್ಪ ಏನೇನದಲ್ಲ.
ಅಜ್ಜಿನ ಬ್ಯಾಗ್ ಇಡ್ತೇನೆ ನೋಡಲ್ಲ ಒಳಗ್ ಲಾಕರ್ ಒಳಗ.
ಬಾ.
ಮೈಸೂರ್ದಾಗ ಪೂರ ಇದ್ ಮಾಡಿದ್ ನಾವು.
ಹ್ಮ್.
ಇನ್ನ ಟೆಲಿಫೋನ್ ನೋಡಿಲ್ಲ, ಇನ್ನ ಕಾಣಿಲ್ಲ ಅವಂಗ ಟೆಲಿಫೋನ್.
ಬಾ. ಏ, ಅಯ್ಯೋ, ನಾನು ಏನು ಕಳ್ಕೊಂಡೆ ಅನ್ಕೊಂಡಿಲ್ಲ.
ಇದು ಮೆನು ಕಾರ್ಡ್ ಹಿಂಗ್ ಇಟ್ಟಾರು, ನಾ ಎಲ್ಲಿ ಲ್ಯಾಪ್ಟಾಪ್ ಯಾಕೆ ಇಟ್ಟಾರ ಇಲ್ಲ ಅನ್ನತನ ಲ್ಯಾಪ್ಟಾಪ್ ಗತ್ಲೆ ಕಾಣತತ್ತದ. ಇದು ನೋಡ್ರಿ ನಮ್ಮವರು. ಹಾ, ಸಾನು ಗತ್ಲೆ ಮಾಡಕತ್ರ ನೀವು. ಸಾನು ಇಲ್ಲ ನಾನು.
ಕನ್ನಡ ಕನ್ನಡ ಲೆಕ್ಕ.
ಚಿಕ್ಕು ಬೇಡ ಬಾ ಈ ಕಡೆ. ಡ್ರೆಸ್ಸಿಂಗ್ ಟೇಬಲ್ ಈ ಕಡೆ ಐತನ, ಅದೇ ಎಲ್ಲೈತನ ಅಂತ ನಡಿ. ಬೇಡ ಬೇಡ, ಹಂಗೆಲ್ಲ ಮಾಡುದಿಲ್ಲ ನಡಿ ಚಿಕ್ಕು. ನೋ ಬೇಡಪ್ಪ, ಏ ಬೈತಾರವ್ರು ಬಂದ್ರು ಬಂದ್ರು ಯಾರು ಹತ್ತಾರತ್ತ ನಡಿ ನಡಿ. ಮಜ್ಜ ಮಾಡೋನು ಬಾ, ಆಟ ಆಡೋನು ಬಾ. ನಾವು ಹಂಗ ಫುಲ್ ಮುಂದೆ ಇಷ್ಟು ದೊಡ್ಡ ಜಾಗ ಸಿಕ್ಕೈತಿ, ಓಡಾಡಕ್ ಪಾಡತ್ ನೋಡ್ರ ಅವಂಗ.
ಬಾ, ಟಿವಿ ಹಚ್ಚುನ್ ಬಾ.
ಓ
ಬಾ, ತೆಗಿದಿಲ್ಲದ ಬೈತಾರಿನ. ಬಾ, ಟಿವಿ ಹಚ್ಕೊಡ್ತೀನಿ ಬಾ, ಯೂಟ್ಯೂಬ್ ಹಚ್ತೀನಿ ಬಾ ಬಾ.
ಬಾ, ಟಿವಿ ಹಚ್ಚುನ್.
ಮೊಹ ಹಾತಿ ರಾಜ ಹಚ್ಲೇನ್ ಏನ್ ಹಚ್ಲಿ? ಕಾರ್ ವಿಡಿಯೋ ಹಚ್ಲಿ ಬಾ. ಗುಡ್ ಬಾಯ್, ಬರ್ರಿ.
ಮ್ಯಾಲೆ.
ಹ್ಮ್ ಬರ್ರಿ.
ಮುಂಜಾನೆನೇ ಈ ರೂಮ್ ಕೊಟ್ಟಿದ್ರೆ ಎಷ್ಟು ಚಲೋ ಆಗ್ತಿತ್ತು.
ಹ್ಮ್ ಮುಂಜಾನೆ ಫುಲ್ ಇತ್ತಲ್ಲ, ಅದಕ್ಕೆ ಈಗ ಇದು ಆ್ಯಕ್ಚುಲಿ ನೀವು ರೂಮ್ ಬುಕ್ ಮಾಡಿದ್ದಲ್ಲ, ಮಸ್ತ್ ಐತೆ, ಸ್ಪೇಷಿಯಸ್ ಐತಿ ಎಕ್ದಮ್.
ಹಾ ಹ್ಮ್. ಓ, ಅದು ರಾಂಗ್ ಅದ, ನಿಂದಲ್ಲದ.
ಭಾಳ ಮಜಾ ಆಯ್ತು ಪಿಕ್ಚರ್. ಅರ್ಧಾಗ ಮದ್ವೆ ಆಗಿರ್ತೈತಿ, ಆಕಿ ಟ್ರೈನ್ ಒಳಗ್ ಗಂಡನ ಮನೆಗೆ ಹಿಂಗ್ ಕರ್ಕೊಂಡ್ ಹೊಂಟಿರ್ತಾನ ಮದ್ವೆ ಆಗಿ, ಕಳ್ಕೊಂಡ್ ಬಿಡ್ತಾಳ ಆಕಿ ಟ್ರೈನ್ಯಾಗ. ಮತ್ತೇನು ಓದಾಕ್ ಬರ್ತಿರಂಗಿಲ್ಲ, ಏನೂ ಇಲ್ಲ.
ಕಳ್ಕೊಂಗಿಲ್ಲ, ಘುಂಗಟ್ ಸಂಬಂಧ ಕನ್ಫ್ಯೂಸ್ ಆಗ್ಬಿಡ್ತದ.
ಕಳ್ಕೊತಾಳಲ್ಲ ಮತ್ತ, ಕಳ್ಕೊತಾಳಂದ್ರ ಆಕಿ ಬ್ಯಾರೆ ಊರಿಗೆ ಇಳಿತಾಳ.
ಹಾ.
ಮತ್ತ ಮೂರ್ ಮಂದಿ ಇರ್ತಾರಲ್ಲ ಮದ್ವೆ ಆದವ್ರ, ಅವ್ರೆಲ್ಲ ಹೆಂಗ್ ಪದ್ಧತಿ ಅಂದ್ರ ಗುಂಗಟ್ ಹಾಕೊಂಡಿಡುದ.
ಹಾ ಹಾ.
ಅವ್ ಬ್ಯಾರೇನು ಬ್ಯಾರೆ ಹೆಂಡತಿನ ಕರ್ಕೊಂಡ್ ಹೋಗ್ತಾರ, ಈಕಿ ಬ್ಯಾರೆ ಕಡೆ ಉಳ್ದ್ ಬಿಡ್ತಾಳ. ಗುಡ್ ಈವ್ನಿಂಗ್ ಎಲ್ಲರಿಗೂ. ಸೊ ಮಸ್ತ್ ಒಂದು ನಿದ್ದೆ ಆದಮೇಲೆ ಈಗ ಭೇಟಿ ಆಗಾಕತ್ತೀನಿ. ಸೊ ಆ್ಯಕ್ಚುಲಿ ಶೂಟ್ ಮುಂಜಾನೆನ ಮುಗೀತು. ಆಮೇಲೆ ಮಧ್ಯಾಹ್ನ ಲಂಚ್ ಆದಮೇಲೆ ನಂದು ಏನಾರ್ದು ಡಿಸ್ಕಷನ್ ಏನಾಗಿತ್ತಂದ್ರೆ, ಮ್ಯಾಪ್ ಒಳಗೆ ಚೆಕ್ ಮಾಡೋನು, ಮತ್ತೇನಾರ ಹಿಂಗೆ ಹೊರಗೆ ಅಡ್ಡಾಡೋ ಪ್ಲೇಸಸ್ ಅದು ಇತ್ತು ಅಂದ್ರೆ ಹೋಗಿ ಬರೋಣ ಅಂತ. ಬಟ್ ಖರೆ ಹೇಳ್ಬೇಕಂದ್ರೆ ನಿನ್ನೆ ಇಡೀ ರಾತ್ರಿ ಜರ್ನಿ ಆಗಿತ್ತಲ್ಲ, ಸೊ ಒಂದು ಸ್ವಲ್ಪನೂ ನಿದ್ದಿನೇ ಆಗಿಲ್ಲ. ಟ್ರೈನ್ ಒಳಗೆ ಇಡೀ ರಾತ್ರಿ ಎಲ್ಲ ಒಂಥರ ಎಚ್ಚರ ಎಚ್ಚರ ಇದ್ದಂಗೆ ಇದ್ವಿ. ಸೊ ಊಟ ಮಗ ಊಟ ಮಾಡೋಣ ಫುಲ್ ಒಂಥರ ಟಯರ್ಡ್ ಆದವ್ರಗತ್ಲೆ ಫೀಲ್ ಆಗಾಕತ್ತು. ಸೊ ಹಿಂಗಾಗಿ ಎಲ್ಲಿ ಬಿಸ್ಲಾಗ ಎಲ್ಲಿ ಮತ್ತೆ ದೂರ ದೂರ ಕ ಚಿಕ್ಕನ್ ಕರ್ಕೊಂಡು ಅಡ್ಡಾಡ್ಕೋತ ಹೋಗೋದು ಬೇಡ ಬೇಡ, ಮಸ್ತ್ ರೆಸ್ಟ್ ತೊಗೊಳ್ಳೋಣ ಅಂತ ಹೇಳಿ ರೆಸ್ಟ್ ತೊಗೊಂಡು ಎದ್ದೀವಿ. ಸೊ ಆ್ಯಸ್ ಯೂಶ್ವಲ್ ಹೋಟೆಲ್ ಒಳಗೆ ಬಂದಾಗ ನಮ್ಮ ಮನೆಯವರೆಲ್ಲ ಚಹಾ ಮಾಡ್ತಾರೆ. ಸೊ ಹಿಂಗಾಗಿ ನನಗೆ ಮತ್ತು ಮಮ್ಮಿಗೆ ಇಬ್ಬರಿಗೆ ಚಹಾ ಮಾಡಿಕೊಡಕತ್ತಾರು. ನನಗೆ ಮಮ್ಮಿಗೆ ಚಹಾ ಮಾಡಿಕೊಡೋಣ, ಆಮೇಲೆ ತಾವು ಕಾಫಿ ಮಾಡ್ಕೊಳ್ಳೋರು ಅದಾರು. ಸೊ ಮಮ್ಮಿನೂ ಫ್ರೆಶ್ ಆಗಾಕತ್ತಾರ ಈಗ. ಆಮೇಲೆ ಚಿಕ್ಕು ಮಲ್ಕೊಂಡನು. ಹಿಂಗ್ಯಾಕೆ ಕತ್ಲಾಗ ಮಾತಾಡಕತ್ತೀರಿ, ಹಿಂದೆಲ್ಲ ಕತ್ಲು ಕಾಣತತ್ಲ ಅಂತ ಅನ್ಕೋಬೋದು. ಸೊ ಅಲ್ಲೇ ಆ್ಯಕ್ಚುಲಿ ಬೆಡ್ ಮೇಲೆ ಚಿಕ್ಕು ಮಲ್ಕೊಂಡನು. ಮಲ್ಕೋ ಮಾವ ಮಲ್ಕೋಬೇಕಾದ್ರೆ ಭಾಳ ಕೆಟ್ಟ ಟೈಮ್ ತೊಗೊಂಡ, ಫುಲ್ ಓಡಾಡಿ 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 ಎಡಿಸಿದ. ಸೊ ಹಿಂಗಾಗಿ ಅವನಿಗೆ ಡಿಸ್ಟರ್ಬ್ ಆಗೋದು ಬೇಡ ಅಂತ ನಾನು ಎಲ್ಲ ಲೈಟ್ಸ್ ಆನ್ ಮಾಡಿಲ್ಲ. ಈಗ ಸಂಜೆ ಆರು ಗಂಟೆ ಆಗೈತಿ. ಮತ್ತು ಎಲ್ಲರ್ಕಿಂತ ಮಜಾ ಅಂದ್ರೆ ಫಸ್ಟ್ ಟೈಮ್ ನಾವು ಈ ರೀತಿ ಹೋಟೆಲ್ ಒಳಗೆ ಬಂದು ಮಲ್ಕೊಂಡಿದ್ದ, ಹೌದಲ್ಲ ರೀ?
ಹ್ಮ್ ನಾ ಬರೀ ಓಡುದು ಓಡುದು, ಇಲ್ಲಿಂದ ಅಲ್ಲಿ ಹೋಗು, ಅಲ್ಲಿಂದ ಇಲ್ಲಿ ಹೋಗು.
ಇಲ್ಲ, ಹಾಂ, ಇಲ್ಲಾಂದ್ರೆ ಯಾವ ಊರಿಗೆ ಹೋದ್ರೆ ನಾವು ಎಂದೂ ಹಿಂಗೆ ಹೋಟೆಲ್ ಒಳಗೆ ಮಲ್ಕೊಳಂಗಿಲ್ಲ. ಒಂದು ಅಗಳ ಒಂದು ಒಂದು ಅಗಳ ಒಂದು ಒಂದು ಅಗಳ ಒಂದು ಆಲ್ರೆಡಿ ನಮಗೆ ಪ್ಲ್ಯಾನ್ ಡಿಸೈಡೆಡ್ ಇರ್ತಾವೆ. ಡಿಸೈಡೆಡ್ ಇರಲಿಲ್ಲ ಅಂದರೂ ಲಾಸ್ಟ್ ಮೂಮೆಂಟ್ ಕರೆ ಎಲ್ಲರೂ ಏನಾರೇ ಹಿಂಗೆ ಸುತ್ತಾಡ್ಕೊತ ಹೋಗ್ತೀವಿ, ಆ ಏರಿಯಾ ನೋಡೋನು ಈ ಏರಿಯಾ ನೋಡೋನು ಅಂತ ಅಡ್ಡಾಡ್ಕೊತ ಇರ್ತೀವಿ. ನಾವು ಫಸ್ಟ್ ಟೈಮ್ ನಮ್ಮ ಹಾಂ ನೋಡುನು ಮತ್ತೆಲ್ಲ ಬರಾಕ್ ಸಿಗ್ತೈತಿ ಅಂತ ಹಿಂಗೆ.
ಅದೇನಾಕತಿ ಬಂದೀವಿ ಈಗ ನೋಡುನು.
ಬಟ್ ಫಸ್ಟ್ ಟೈಮ್ ಇವತ್ತಿಷ್ಟು ಟಯರ್ಡ್ ಆಗಿತ್ತಲ್ಲ, ಬೇಡಪ್ಪ ಮಲ್ಕೊಂಬಿಡೋನು ಅಂತ ಹೇಳಿ ಎಲ್ಲರೂ ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ವಿ. ಸೊ ಫಸ್ಟ್ ಟೈಮ್ ನಾವು ಈ ರೀತಿ ಬ್ಯಾಂಗ್ಳೂರಿಗೆ ಬಂದು ಹೋಟೆಲ್ ಒಳಗೆ ಮಲ್ಕೊಂಡಿದ್ದು. ಅದರ್ವೈಸ್ ನಾವು ಹಿಂದೆ ಹೆಂಗೂ ಮಲ್ಕೊಳಂಗಿಲ್ಲ.
ಬೆಂಗಳೂರು ಅಷ್ಟಲ್ಲಿ ಎಲ್ಲಿ ಹೋದ್ರುನು.
ಅದ ಯಾವ ಊರಿಗೆ ಹೋದ್ರೂ ಎಂದೂ ಮಲ್ಕೊಳಂಗಿಲ್ಲ, ಮನೆ ಒಳಗೆ ಮಲ್ಕೊಳಂಗಿಲ್ಲ, ಇನ್ನು ಬೇರೆ ಊರಿಗೆ ಒಂದೇನು ಮಲ್ಕೋತೀವಿ. ಸೊ ಹೆಂಗೆ ಅನಿಸ್ತು ನಿಮಗರೆ? ಭಾಳ ಟಯರ್ಡ್ ಆಗಿತ್ತು ರೀ?
ಹ್ಮ್ ಮಸ್ತ್ ನಿದ್ದೆ ಫುಲ್.
ಮಸ್ತ್ ನಿದ್ದೆ ಮಾಡಿ. ಹ್ಞೂ ಸೊ ಚಲೋ, ಮಸ್ತ್ ಗರ್ಮ ಗರಂ ಚಹಾ ಕುಡಿತೀವಿ. ಮಮ್ಮಿಂದ ನಂದ ಚಹಾ ರೆಡಿ ಆಯಿತು. ಇನ್ನು ನೀವು ಕಾಫಿ ಮಾಡ್ಕೋತೀರಲ್ಲ?
ಹ್ಮ್
ಯಾರ್ಯಾದ್ರು ಮಾ ಬೇಕಾಗ್ಯಾವು, ಮಾ ಕುಡಿತಿ?
ಮಾತಾಡ್ತಿ.
ಅವನದ ಸಣ್ಣದ ಗ್ಲಾಸ್ ಪಿಚಕಾತಲ್ಲ ಅದು ಆಗಳೇ.
ಹ್ಮ್
ಹ್ಮ್
ಓನಪ್ಪು, ಮಾ ಕುಡಿತೀರಿ?
ಗ್ಲಾಸ್.
ತಡಿ ಕೊಡ್ತೇನೆ. ಆ್ಯಕ್ಚುಲಿ ಹೋಗೋ ಟೈಮ್ ಆಗೈತಿ. ಚಿಕ್ಕುಗ ಬಾರೋ ಡ್ರೆಸ್ ಚೇಂಜ್ ಮಾಡ್ತೀನಿ ಅಂದ್ರೆ ಬರಾಕ ತಯಾರಿಲ್ಲ.
ಇಲ್ಲೇ ಕುಡ್ದು ಮತ್ತೆ.
ಆ ಪ್ರತಿ ಸಲ ಹಿಂಗಾರೆ ಒಟ್ಟು ಹಿಂಗೆ ಪ್ಯಾಸೇಜ್ ಒಳಗೆ ಓಡಾಡಕ್ ಸೇರ್ತೈತೆ ಅವಂಗ. ರೂಮ್ ಒಳಗೆ ಬ್ಯಾಡತ್ತಾನ, ಹೌದಿಲ್ಲ?
ಬೇಡ
ರೂಮ್ ಒಳಗೆ ಬ್ಯಾಡ, ಹೊರಗೆ ಓಡಾಡೋದ.
ಕಾರ್ ಬಂದೈತೆ ಕಾರ್.
ಈಗಾರ ಮಸ್ತ್ ಇಲ್ಲಿ ಸೋಫಾ ಹಾಕ್ಯಾರು, ಹೌದಿಲ್ಲ? ನಲ್ಲಿ ಹೋಗೋದೈತಿ, ಟ್ರೈನ್ ಹೋಗ್ತೈತಿ ನಮ್ದ. ಊರಿಗೆ ಹೋಗೋದು ಬೇಡ. ಶಾನು ಅಕ್ಕ ಹದಿಕಾಯಿ ಆತ್ತಾಳ.
ಕನ್ನಡ ಒಂದೇ.
ನಡಿ ಚಿಕ್ಕು, ನಡಿ ನಡಿ ನಡಿ, ಹೋಗೋದೈತಿ ಊರಿಗೀಗ. ನೀ ಬರಲ್ಲ ಅಜ್ಜಿ ಮತ್ ನೀ ಇಲ್ಲೇ ಇರ್, ನಾವು ಹೋಗ್ತೇವು.
ಅಜ್ಜಿಗೆ.
ನಿಮಗೆ ಹೇಳ್ತಾನ್ರಲ್ಲ ಅವ ಏನೇನ್ ಮಾಡೋದೈತತ್ತ, ಅವಂಗೆಲ್ಲ ಗೊತ್ತೈತಿ ಏನ್ ಒತ್ತುದು ಏನ್ ಒತ್ತುದಿಲ್ಲ, ಎಲ್ಲಿ ಹೋಗುದು ಎಲ್ಲಿ ಹೋಗುದಿಲ್ಲ ಹೇಳ್ತಾನ ನಿಮಗೆಲ್ಲ. ಹೌದಿಲ್ಲ? ಅಜ್ಜಿಗ್ ನೀನ ಕಲ್ಸ್ತಿಲ್ಲ ಅಲ್ಲ ಎಲ್ಲೆಲ್ಲ ಐತತ್ತ.
ಮುಂಜಾನೆ ಬಿಟ್ಟು ಬರಾಕೋಲ್ಲ
ಚಲೋ ಟಾಟಾ ಬ್ಯಾಂಗ್ಳೂರ್ ಚಿಕ್ಕು, ಟಾಟಾ ಬ್ಯಾಂಗ್ಳೂರ್. ಆಟ ಆಡಕತ್ತಿದ್ದವ ರೀ, ಒಟ್ಟ ಬರೋದವಲ್ಲ ನಾತಿದ್ದ.
ಹ್ಮ್ ಅದ್ರ ಹುಡುಗರು ಸಿಕ್ಕ್ರ ಅಂದ್ರ ಮುಗಿದೋತು.
ಈಗ ಎಷ್ಟ್ ನಂಬರ್ ಐತ್ ನಮ್ದು ಪ್ಲಾಟ್ಫಾರ್ಮ್?
ಹತ್ತತ್ತರ ತೋರ್ಸತತಿ, ಏನ್ ಹೇಳ ಬರಲ್ಲ.
ಏವಾ ಏ ಹೋಗುದಿಲ್ಲ ಚಿಕ್ಕು, ಅವ್ನ ಲಗೇಜ್ ತೆಗೆದ್ಕೊಳ್ಳೋ ಹೊರಗ ಹೊಂಟ.
ಕಾನ್ಸೆಪ್ಟ್
ಗಡ್ಬಡಿ ಭಾಳ ಇದ್ರದ. ಎಷ್ಟು ಪ ಇದನ್ನದ ಸ್ಟಾಪ
ಆರ ಅದಾವ ಅನ್ಸತತಿ, ಖರೆ ಏನ್ ಹೇಳ ಬರಲ್ಲ. ಈಗ ನಿನ್ನೆ ಆತಿಲ್ ಪ್ಲಾಟ್ಫಾರ್ಮ್ ಟೂ ಅತ್ತ ಪ್ಲಾಟ್ಫಾರ್ಮ್ ಒನ್ ಬತ್ತು, ಹಂಗ ಏನ್ ಹೇಳ ಬರಂಗಿಲ್ಲ ಈಗ ನನಗರ.
ಡೌಟ್.
ಈಗ ಹತ್ತು ಹತ್ತು ತೋರ್ಸತತಿ, ನೀ ಎಷ್ಟಕ್ಕೆ ಹೋಗುದು ಗೊತ್ತಿಲ್ಲ. ಮತ್ತು ಮ್ಯಾಪ್ದಾಗರ ತೋರ್ಸತತಿ, ಮ್ಯಾಪ್ ಐತ್ ನೋಡಿ, ಆ್ಯಪ್ದಾಗರ ತೋರ್ಸತತಿ ಆರ ಸ್ಟಾಪ್ ಅದಾವತ್ತ ಗ್ರೌಂಡ್ ಫ್ಲೋರ್.
ಚಲೋ ಬಂತು ಕಾಣ್ತದ. ಚಲೋ ಮಸಾಜ್ ಮಾಡ್ಕೋತಿದ್ವಿ ನೋಡು, ಮಸಾಜ್ ಚೇರ್ ಇಟ್ಟಾರ. ಮಮ್ಮಿ ಕೊಟ್ಟಿರ್ತಾರ ಕೇಳ್ರಿ ಮಸಾಜ್.
ಕುಡಿದು ಬರ್ರಿ ಬೇಕಂದ್ರೆ.
ನೀವು ಚಾ ಕುಡಿತೀರಲ್ಲ, ಬರ್ನ ಅನ್ಕ ಚಾ ಕುಡಿದು ಬರ್ನು. ಪಪ್ಪ ಬಿಲ್ ಪೇ ಮಾಡ್ತಾರ. ನಡಿ ಚಿಕ್ಕು.
ಚಾ ಕುಡಿನ್ ಬಾ.
How ಕೊಟ್ರು? ಯಾರು ಕೊಟ್ರು? ಅಂಕಲ್ ಕೊಟ್ರು. ಹೌದು, ಅಂಕಲ್ ಕೊಟ್ರು ನಿಂಗ. ಕುಂದ್ರಲ್ಲ ಅಜ್ಜಿ ಅಂತ ಚಾ ಕುಡಿನು. ಈಗ ಅಜ್ಜಿ ಅಂತ ಕುಂದ್ರಲ್ಲೇ
ಹ್ಮ್ ಬಾ
ಅಲ್ಕೊಂಡ್ರು ಅಲ್ಕೊಂಡ್ರು.
ಬಾ ಮ್ಯಾಲ ಬಾ.
ವೆರಿ ಗುಡ್,
ಹ್ಮ್ ನೀರ್ ಅಯ್ಯ
ವೆರಿ ಗುಡ್. ಕುಂದ್ರಿ.
ಕಲ್ಸ್ಕೊಳ್ಳಿ ಕಲ್ಸ್ಕೊಳ್ಳಿ ಎಲ್ಲ ಹೊಲ್ಸ್ ಮಾಡಿ ಗಾಡ ತಿಂತಾನ ನೋಡ್ಬೇಡ.
ಹಾಂ, ಏನು ಗಾಡ್ಯಾಗ ತಿಂತಾನ ನೋಡ್ರಿ ಈಗ. ಅನ್ಕ ಸುಮ್ ಕೈಯಾಗ ಕೊಡ್ರಿ ಈಗ, ಬ್ಯಾಡ್ರಿ, ಎಲ್ಲ ರಮ್ರಾಡ್ ಹಿಡಿಸ್ತಾನ.
ವಿನಯ್ ಹಂಗೆ ಕೊಟ್ರು
ಅವ್ರು ಅವ್ರು ಕೇಳ್ರ ಚೊಕೋಪಾಯ್ ಕೊಡ್ಲೇನತ್ತ, ಕೊಡ್ರನ್ನ ನೋಡ್ರಿ ಲೆಟ್ ಖುಷಿ ಆಗ್ಯಾನ.
ಅಲ್ಲಿ ಓದಿತ್ತು.
ಹಾಂ, ಚೊಕೋಪಾಯ್ ಸಿಗಾನ.
ಅಂಕಲ್ ಕೊಟ್ರು ಅಂಕಲ್
ಹ್ಞೂ, ಯಾರು ಕೊಟ್ರು?
ಇದು ನಮ್ದಲ್ಲ ಬಾಟಲ್.
ಹಾಂ, ನಮ್ದು.
ಎಲ್ಲಿ ಹೋದ್ರು ಒಟ್ಟು ಚಾ ಕುಡಿಯೋದು.
ಬರ್ತಾನ ಹೋಗು.
ಎಂಟಾದ್ರೂ ಚಾ ಕುಡಿಯೋದು, ರಾತ್ರಿ ಹನ್ನೊಂದಾದ್ರೂ ಚಾ ಕುಡಿಯೋದು. ಯಾರ? ಅಮ್ಮ, ಅಜ್ಜಿ.
ಎನರ್ಜಿ ಎನರ್ಜಿ
ಹ್ಮ್ ಹ್ಮ್
ನಮ್ಮ ಎನರ್ಜಿ ಡ್ರಿಂಕ್ ಇದಲ್ಲ, ನಿಮ್ಮ ಎನರ್ಜಿ ಡ್ರಿಂಕ್ ಬೇರೆ ಇರ್ತದ. ಹೌದು ಚಿಕ್ಕು.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಹ್ಮ್, ನೀವು ನಡ್ರಿ ಮುಂದ್ ನಡ್ರಿ ನೀವು.
ಎಷ್ಟ್ ಬಾರಿ ನೋಡು, ಅಲ್ಲ ಎಷ್ಟ್ ಬಾರಿ ನೋಡು, ನಮ್ ಸೈಡ್ ದವ್ರು ಹೆಸರಿಟ್ಟರು.
ಹಾ ಹ್ಮ್, ಟ್ರೈನ್ ಆಲ್ರೆಡಿ ಬಂದ್ ನಿಂತೈತಿ. ಇದ ನಮ್ಮ ಟ್ರೈನ್, ಪ್ಲಾಟ್ಫಾರ್ಮ್ ನಂಬರ್ ಹತ್ತು ಮೇಲೆ ಐತಿ ರೀ. ಯಾವ್ದೈತಿ ಇದ ಕಂಪಾರ್ಟ್ಮೆಂಟ್? ನೋಡ್ಕೋತ ಹೋಗ್ಬೇಕು ಇಲ್ಲಿಂದ, ಯಾಕಂದ್ರ ಹಂಗ ಮುಂದೆ ಹೋಗಿಗ್ಯವ್ ಮತ್ತ. ಬಿ ತ್ರೀ ಇದೇನೈತಿ?
ಆಕ್ಚುಲಿ ಅಲ್ಲಿ ಬರೀತಾರ ಅವ್ರು ಬಿ ತ್ರೀ ಅದು ಹಿಂಗ ಬರ್ದಿರ್ತಾರ ಸ್ಕ್ರೀನ್ ಮೇಲೆ. ಬಿ ತ್ರೀ ಅಲ್ಲ,
ನಮ್ದ ಹಾ ಬಿ ತ್ರೀ ಐತಿ. ಹಾ, ಓಪನ್ ಐತ್ಲಾ.
ಏನೈತಿ seat number?
Seat number seat number fifty seven fifty eight fifty nine fifty seven fifty eight fifty nine fifty. ಏನ ಎ ಸಿ ಚಾಲೂ ಮಾಡಿಲ್ಲ, ಅದಕ್ಕೆ ಫುಲ್ ಸೆಕೆ ಐತಿ.
ಆಲ್ರೆಡಿ ಸೆಟ್ ಮಾಡಿ ಇಟ್ಟಾರಲ್ಲ.
ಹೌದು, ಸೆಟ್ ಇರ್ತೈತಿ.
ಇಡ್ತಾರ ಅವ್ರು. ಬನ್ನಿ ಈ ಕಡೆ ಸ್ವಲ್ಪ.
ಹಾ, ಫಿಫ್ಟಿ ಇನ್ನೂ ಮಾಡಿಲ್ರಿ.
ಎ ಸಿ ಚಾಲು ಮಾಡಲಿಲ್ಲ ಇನ್ನು.
ಹಾ, ಕುಂಡ್ರಕ ಆಗಂಗಿಲ್ಲ ಎ ಸಿ ಇಲ್ದ.
Fifty seven fifty eight fifty nine.
ಹೊರಗೆ ನಿಲ್ಲೋಣ ನೋಡುದು.
Bag ಅದು ಇಡ್ತೇವೆ ಲಾಸ್ಟ್. ನಿನ್ನೆ ಎ ಸಿ ಆನ್ ಮಾಡಿದ್ರು ಮಸ್ತ್ ಕೂಲ್ ತಂಪ್ ಅನ್ಸೈತೆ.
ಹ್ಮ್
ಏರಿಯರ್ ಕೂಡ ಈಗ ಶೆಕೆ ಶೆಕೆ ಆಗತ್ತದ.
ಬ್ಯಾಗ್ ಇಲ್ಲ
ಪ್ಯಾಕ್ ಎತ್ಲಾ ಫುಲ್.
ತಡಿ ಬ್ಯಾಗ್ ಸರ್.
ಚಿಕ್ಕು ನಡಿ, ಮತ್ ಮಕ್ಕೊಳ್ದೇನ.
ಚಿಕ್ಕ ಮತ್ ಮಕ್ಕೋದಿಲ್ಲೇ ನಿಂದ ಜಾಗ.
ಅವ್ನ್ ಟ್ರೈನ್ ಒಳಗೆ ಮಕ್ಕೊಳಕ್ ಸೇರಂಗಿಲ್ಲ.
ಹೌದು,
ಅವನು ಅವನು ವಿಚಾರ ಮಾಡತ್ತದ.
ಫುಲ್ ಪೈಸಂಗೆ ಕಿಂಗ್ ಸೈಜ್ ಬೆಡ್ ಮೇಲೆ ಒಬ್ಬ ಮುಕ್ಕೋತಾನು.
ಹ್ಮ್ ಹ್ಮ್ ವಿಚಾರ ಮಾಡತ್ತ.
ನಡ್ರಿ ಹೊರಗೆ ನಡ್ಸ್ರಿ ಇಂಥ ಬಿಸ್ಲಾಗ.
ಚಲೋ
ಇಲ್ಲ.
ತಿಂದ ಬಿಡುದ್ಲ ಮತ್ತೆ ಇನ್ನೇನೈತಿ, ಒಂಬತ್ತು ಆಗೈತಿ ಈಗ.
ಹ್ಮ್ ಅದ ಆ ಒಂದ್ ಕೊಡ್ಲಿ ಇಡ್ಲಿ ನೋಡ.
ಮಮ್ಮಿದ್ ಇಡ್ಲಿ ಐತನ್ ಬಿರಿಯಾನಿ.
ಆ ಚಟ್ನಿ ಒಂದ್ ಐತ್ ಮೋಸ್ಟ್ಲಿ. ಹಾ, ವಾವ್, ಸಾಫ್ಟ್ ಇಡ್ಲಿ ಅದ ನೋಡುವ, ಮಸ್ತ್.
ಹಾ, ಇದು ಮಮ್ಮಿಗೆ ಅದು ಬೇಕಾದ್ರೆ ಸಾಫ್ಟ್ ಇದ್ರೆ ತೊಗೊಂಬಾನತ್ತಿದ್ರ. ಇದು ಚಟ್ನಿ ಐತ್ರಿ ಇದು.
ಚಲೋ ಚಲೋ.
ಹೆಂಗ್ ಸಾಕಶ್.
ಚಟ್ನಿ ಅದ್ರ ಮೇಲೆ ಹಾಕೋತಿದ್ರ ಹಾಕು, ಇಲ್ಲಾಂದ್ರ ಹೆಂಗ್ ತಿಂತಿ ನೋಡ್ರಿ.
ಆ ಕಡೆ ಬರ್ಲೇನ?
ಆ ಕಡೆ ಬರ್ರಿ ನೀವು, ಈ ಕಡೆ ಬರ್ರಿ, ನಾ ಈ ಕಡೆ ಸರಿತ ನಿಮಗೆ ಕುಂದ್ರಾಗ ಗಾವ್ ಆಗ್ತೈತಿ. ಈ ಕಡೆ ಕುಂದ್ರ ನೀವು, ಅಂದ್ರೆ ತಿನ್ನಕ್ಕೆ ಈಸಿ ಆಗ್ತದೆ. ಟ್ರೈನ್ ಒಳಗೆ ಕೂತೀವಿ, ಒಂಬತ್ತು ಗಂಟೆಗೆ ಟ್ರೈನ್ ಬಿಡೋದೈತಿ. ಸೊ ಇಲ್ಲೇ ವೆಜ್ ಬಿರಿಯಾನಿ ತೊಗೊಂಡ್ ಬಂದ್ರು ನನಗೆ ಮತ್ತು ವಿನವ್ರಿಗೆ. ಮಮ್ಮಿಗ ಬಿರಿಯಾನಿ ಅದು ಏನು ಬೇಡ, ಇಡ್ಲಿ ತೊಗೋತೀನಿ ಅಂತ ಹೇಳಿ ಮಮ್ಮಿ ಇಡ್ಲಿ ತೊಗೊಂಡಾರು. ಮತ್ತು ನಮ್ಮ ಚಿಕ್ಕಂದು ಊಟ ಆಲ್ರೆಡಿ ಮಾಡ್ಸೀವಿ. ಹಿಂಗಾಗಿ ಸುಮ್ಮನೆ ನಾವು ತಿನ್ನೋತನ ಇದನ್ನ ಮಾಡೋದು ಬೇಡ ಅಂತ ಹೇಳಿ ಚಿಪ್ಸ್ ಕೊಟ್ಟು ಕುಂತೀವಿ. ಚಿಪ್ಸ್ ತಿನ್ಕೋತ ಕೂತಾನು.
Water water.
So ಈಗ ಕರೆಕ್ಟ್ ಒಂಬತ್ತು ಗಂಟೆಗೆ ಟ್ರೈನ್ ಬಿಡೋದೈತಿ. ಹಿಂಗಾಗಿ ಈಗ ಮತ್ತೆ ವಾಪಸ್ ಬೆಳಗಾವ್ಗೆ ಹೋಗ್ಬೇಕು. ಸೊ ಇವತ್ತಿನ ವ್ಲಾಗನ್ನ ಇಲ್ಲಿಗೆ ಮುಗ್ಸಾಕತ್ತೀನಿ. ಹೋಪ್ ಸೊ ಈ ಒಂದು ದಿನದ ಬ್ಯಾಂಗ್ಳೂರ್ ಟ್ರಿಪ್ಪನ್ನು ನೀವು ಎಂಜಾಯ್ ಮಾಡಿರಿ ಅಂತ ಅನ್ಕೊಳತ್ತೀನಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್ ಬಾಯ್. ಚಿಕ್ಕು ಬಾಯ್ ಮಾಡು, ಚಿಕ್ಕು ಬಾಯ್ ಮಾಡು.
ಬಾಯ್ ಮಾಡು. ಏ ಚಿಕ್ಕು, ಅಲ್ಲ ಅಲ್ಲಿ ಬಾಯ್ ಮಾಡಲ್ಲ, ಬಾಯ್ ಮಾಡು, ಬಾಯ್.
ಎಲ್ಲ ತುಕುಡಿ ತುಕುಡಿ ಮಾಡಿ ಬಗ್ಯಾಕತ್ತಾವ ಸೇಟ್ ತುಂಬ
ನೀನ್ ರೈಸು ಹಂಗ ಮಾಡಿದ್ ನಾವು.
ತುಂಬಿಸ್ಬೇಡ, ಇಲ್ಲಿ ಮಕ್ಕಳದೈತಿ ಈಗ. ಚಲೋ, ಬಾಯ್ ಬಾಯ್.